ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel. ಇವತ್ತು ಕೂಡ ಒಂದು ಹೊಸದಾಗಿರೋ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎರಡು ಇದು ಡಿಸೈನು ನಿನ್ನೆನೇ ಕಂಪ್ಲೀಟ್ ಆಗಿತ್ತು, ನೈಟು ಆಫ್ ಮಾಡ್ಕೊಂಡು ಹೋಗಿದ್ದೆ. ಜಸ್ಟ್ ಈಗ ಬಂದು ಆನ್ ಮಾಡಿದ್ದೀನಿ. ಡಿಸೈನ್ ನೋಡ್ತಾ ಇರ್ಬೋದು, ಸ್ವಲ್ಪ ಡಿಫ್ರೆಂಟಾಗಿ ಕೇಳಿದ್ರು ಕಸ್ಟಮರು, ಸೊ ಅದನ್ನೇ ಹಾಕಿದ್ದೀನಿ. ಸೊ ಇದು ಕಂಪ್ಲೀಟ್ ಆದಮೇಲೆ ನಾನು ತೋರಿಸ್ತೀನಿ ಇದೇ ವೀಡಿಯೋದಲ್ಲೇ. ವಿತ್ ಪ್ರೈಸ್ ಕೂಡ ಹೇಳ್ತೀನಿ ಎಂಡಿಂಗಲ್ಲಿ, ಫುಲ್ ನೋಡಿ ನಿಮಗೆ ಗೊತ್ತಾಗುತ್ತೆ. ಯಾಕಂದರೆ ಸಪ್ರೇಟಾಗಿ ಮತ್ತೆ ಕಮೆಂಟ್ ಹಾಕಿರ್ತೀರಾ ಅಥವಾ ನಂಬರ್ ಕೊಟ್ಟಿರೋದ್ರಿಂದ ವಾಟ್ಸಪ್ಪಲ್ಲಿ ಬಂದು ಪ್ರೈಸ್ ಎಷ್ಟು ಅಕ್ಕ ಅಂತ ಕೇಳಿರ್ತೀರಾ. ಆ ವಾಟ್ಸಪ್ಪಲ್ಲಿ ಪ್ರೈಸ್ ಕೇಳೋದು ಕೇಳ್ತೀರಾ, ಪ್ಲೀಸ್ ನಾನೇನು ತೋರಿಸಿರ್ತೀನಲ್ಲ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ಹಿಂಗೆ ನನಗೆ ಆ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ನಾನು ಪ್ರೈಸ್ನ ಹೇಳ್ತೀನಿ ಯಾವುದಕ್ಕೆ ಎಷ್ಟು ಅಂತ ಹೇಳಿಬಿಟ್ಟು. ಬ್ಲ್ಯಾಕ್ ಕಲರ್ ಬ್ಲೌಸ್ ಪ್ರೈಸ್ ಹೇಳಿ, ನನಗೆ ರೆಡ್ ಕಲರ್ ಬ್ಲೌಸ್ ಪ್ರೈಸ್ ಹೇಳಿ ಅಂದರೆ ನಿಜವಾಗ್ಲೂ ನನಗೆ ನೆನಪಿರೋದಿಲ್ಲ ಯಾವ ಬ್ಲೌಸು ಅಂತ ಹೇಳಿಬಿಟ್ಟು. ಸೊ ಇವಾಗ ಇದು ಎರಡೂ ಸ್ಲೀವ್ಸು ಕಂಪ್ಲೀಟ್ ಆಗಿದೆ. ಫ್ರಂಟು ಬ್ಯಾಕು ಫಿಟ್ ಮಾಡಬೇಕು. ಇದೊಂಥರ ಮಲ್ಟಿ ಕಲರಲ್ಲಿ ಬಂದಿದೆ ಗಾಯ್ಸ್ ಡಿಸೈನು, ತುಂಬಾ ಚೆನ್ನಾಗಿದೆ. ಸ್ಯಾರಿ ಕೂಡ ಅಷ್ಟೇ. ಸೊ ಇದರಲ್ಲಿ ಮೂರು ಕಲರ್ನ ಯೂಸ್ ಮಾಡ್ಕೊಂಡಿರೋದು, ಪ್ಯಾರೆಟ್ ಗ್ರೀನು, ಪಾಚಿ ಗ್ರೀನು, ಲೈಟಾಗೆ ಪಾಚಿ ಗ್ರೀನು ವಿತ್ ಸ್ಯಾರಿ ಬಂದುಬಿಟ್ಟು ಈ ಕಡೆ ಪರ್ಪಲ್ ಅಲ್ಲ, ಈ ಕಡೆ ಮೆರೂನ್ ಅಲ್ಲ, ಆ ಕಲರ್ ಇದೆ. ಇದು ಯಾವ ಕಲರ್ ಅಂತ ನೀವೇ ಕಮೆಂಟ್ಗಳು ಮಾಡಿ. ವಿತ್ ಗೋಲ್ಡ್ನ ಯೂಸ್ ಮಾಡಿದ್ದೀನಿ. ಸೊ ಗೋಲ್ಡ್ ಜರಿನ ಈ ಥರ ಬಂದಿದೆ ಡಿಸೈನು. ಸೊ ಅವ್ರದ್ದು ಸ್ಯಾರಿನಲ್ಲಿ ಈ ಥರ ಜಿಗ್ಜಾಗ್ ಬಂದಿದೆ. ನಾನು ಫುಲ್ಲು ಡಿಸೈನ್ ಕಂಪ್ಲೀಟ್ ಆಗಲಿ ನಾನು ನಿಮಗೆ ವಿತ್ ಸ್ಯಾರಿನ ತೋರಿಸ್ತೀನಿ. ಸೊ ಇದು so machine off and on ಮಾಡಿದ್ದಾರೆ ಅಂತಂದರೆ ಸ್ವಲ್ಪನಾದ್ರೂ ಸರ್ದಾಡಿರುತ್ತೆ. ಸೊ ಡಿಸೈನ್ ಕಂಪ್ಲೀಟ್ ಆಗಿತ್ತು ಅಂದರೆ ಒಂದ್ಸಲ ಫ್ರೇಮ್ನ ಒಂದ್ಸಲ ರನ್ ಕೊಟ್ಬಿಡಬೇಕು, ಇಲ್ಲಾಂದರೆ ಹೋಮ್ ಪಾಯಿಂಟಿಗೆ ಬರಬೇಕು. ಓಕೆನಾ? ಬಂದು ಅಲ್ಲೇ ನಿಂತ್ಕೊಳ್ತಾ ನೀವು ಈಗ ಎಷ್ಟು ಎಕ್ಸ್ಟ್ರಾ ಫ್ರಂಟು ಬ್ಯಾಕು ಸೆಲೆಕ್ಟ್ ಮಾಡಿಕೊಂಡು ರನ್ ಮಾಡ್ಬೋದು. ಸೊ ಇನ್ನು ಈ ಕಡೆ ಬಂದರೆ ಇದು ಬೆಳಗ್ಗೆನೇ ನವೀನ್ ಅವರು ಫ್ರಂಟು ಬ್ಯಾಕು ಎರಡನ್ನೂ ರನ್ ಮಾಡಿ ಹೋಗಿದ್ದಾರೆ. ಸೊ ಕಂಪ್ಲೀಟ್ ಆಗಿದೆ ಡಿಸೈನು. ಡಿಸೈನ್ ಬಂದುಬಿಟ್ಟು ತುಂಬಾ ಕೆಳಗಡೆ ಬಟರ್ಫ್ಲೈ ಥರ ಬಂದಿದೆ ಗಾಯ್ಸ್, ಮೇಲ್ಗಡೆ ಫ್ಲವರ್ ಪುಕ್ಕ ಥರ ಬಂದಿದೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬಟ್ಟೆನೇ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಸೊ ಆಲ್ಮೋಸ್ಟು ಒಂದು ಮೀಟ್ರ್ ಕೂಡ ಇಲ್ಲಿ ಬಟ್ಟೆ ಬಂದಿಲ್ಲ ಹೇಳಬೇಕಂತಂದರೆ. ನಾನು ಇದೊಂದೇ ಬ್ಲೌಸ್ ಅಂತ ಹೇಳ್ತಾ ಇಲ್ಲ, ಎಲ್ಲ ಬ್ಲೌಸ್ದು ಕೂಡ ಇದೇ ಪ್ರಾಬ್ಲಮ್ಮೇ. ಬರ್ತಾ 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 ಹೆಂಗಾಗ್ತಿದೆ ಅಂದರೆ ಬರೀ ಎಪ್ಪತ್ತು ಸೆಂಟಿಮೀಟ್ರ್, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ಸೆಂಟಿಮೀಟ್ರ್ವರೆಗೂ ಬ್ಲೌಸ್ಗಳು ಬಂದಿದೆ. ಇಷ್ಟಿಷ್ಟು ಬಂದಿರುತ್ತೆ ಗಾಯ್ಸ್ ಬ್ಲೌಸು. ಇಲ್ಲಿಂದ ಇಲ್ಲಿಗೆ ನಾವು ಬಟ್ಟೆ ಜಾಯಿನ್ ಮಾಡ್ಕೊಬೇಕು. ಸೊ ಇಷ್ಟು ಚಿಕ್ಕ ಚಿಕ್ಕ ಬ್ಲೌಸ್ಗಳು ಸಹ ಬಂದಿದ್ದಾವೆ. ಅಥವಾ ಬ್ಲೌಸ್ ಕಟ್ ಮಾಡೋರು ತೆಳ್ಳಗಿದ್ದಾರೆ ಚಿಕ್ಕಗಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಕಟ್ ಮಾಡೋದು ಈ ಥರ ಮಾಡ್ತಾರೆ. ಸೊ ಆಲ್ಮೋಸ್ಟ್ ಒಂದು ಮೀಟ್ರ್ ಕಟ್ ಮಾಡಿದರೆ ನಮಗೂ ಕೂಡ ಈಸಿ ಆಗುತ್ತೆ. ಸೊ ಈ ಥರ ಮಾಡಬೇಡಿ ಯಾರನ್ನೂ ಸಹ. ಡಿಸೈನ್ ಬಂದ್ಬಿಟ್ಟು ಈ ಥರ ಬಂದಿದೆ.
ಸೊ ಇದನ್ನು ಅಷ್ಟೇ. ಸೊ ಕಂಪ್ಲೀಟ್ ಆಗಲಿ ತೋರಿಸ್ತೀನಿ full design. So design price ನಾನು ಫುಲ್ ಕಂಪ್ಲೀಟ್ ಆದಮೇಲೆ ನಾನು ಹೇಳಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ. ಎಂಡ್ವರೆಗೂ ನೋಡಿದರೆ ಗೊತ್ತಾಗುತ್ತೆ ಗೈಸ್, ಪ್ರೈಸ್ ನಾನು ಎಲ್ಲ ಹತ್ರನೂ ಹೇಳಿರ್ತೀನಿ. ಸೊ ಅದಕ್ಕೋಸ್ಕರ ಇಲ್ಲಿ ಇನ್ನೂ ಸ್ಟಿಚ್ ಆಗಿರೋ ಬ್ಲೌಸ್ ಇದೆ, ಅದಕ್ಕಿನ್ನೂ ಲೂಫ್ ಹಾಕಿಲ್ಲ, ಎಂಥದ್ದು ಹಾಕಿಲ್ಲ. ಸೊ ಕಪ್ಸ್ ಹಾಕಿ ಸ್ಟಿಚ್ ಮಾಡಿದಾಗ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಗೈಸ್. ಇವ್ರು ನಿನ್ನೆನೇ ಕೇಳಿದರು. ಸೊ ಕಪ್ಸ್ ಹಾಕಿ ಸ್ಟಿಚ್ ಮಾಡಿದಾಗ ಸ್ವಲ್ಪ ಲೇಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಡಬಲ್ ಲೈನಿಂಗ್ ಹಾಕಬೇಕಾಗುತ್ತೆ ಕಪ್ಸ್ ಹಾಕಿ ಸ್ಟಿಚ್ ಮಾಡಿದಾಗ. ಬಟ್ ಈ ಕಲರ್ ಲೈನಿಂಗೇ ಸಿಕ್ಕಿಲ್ಲ ಗಾಯ್ಸ್ ನನಗೆ, ಎಷ್ಟು ಹುಡುಕಿದ್ದೀನಿ ಕಲರ್ ಲೈನಿಂಗೇ ಸಿಕ್ಕಿಲ್ಲ. ನಾನು ಅಲ್ಲಿಗೂ ಅವ್ರನ್ನ ಕಸ್ಟಮರ್ ಕೇಳಿಬಿಟ್ಟು ಒಳಗಡೆ ಮೇನ್ ಫ್ಯಾಬ್ರಿಕ್ ಲೈನಿಂಗೇ ಹಾಕಿರ್ತೀನಿ ಗಾಯ್ಸ್. ಒಳಗಡೆ ಮಾತ್ರನೇ ಅವಾಗಂಗೆ ಹೇಳಿಬಿಟ್ಟು ಬ್ಲೂ ಕಲರ್ನ ಹಾಕಿರ್ತೀನಿ ಅಕ್ಕ ಅಂತ ಹೇಳಿಬಿಟ್ಟು ಇದನ್ನು ಸ್ಟಿಚ್ ಮಾಡಿರೋದು. ಎಲ್ಲ ಎಮ್ಮಿಂಗ್ ಮಾಡಿ ಫಿನಿಶ್ ಮಾಡಿ ಕೊಡಬೇಕು. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫಸ್ಟು ಇದನ್ನು ರನ್ ಕೊಟ್ಬಿಡ್ತೀನಿ, ಇದನ್ನು ಸ್ಟಿಚ್ ಮಾಡಿ ಕೊಡಬೇಕು, ಆಮೇಲೆ ಅದನ್ನು ಫಿಟ್ ಮಾಡ್ತೀನಿ. ಗಾಯ್ಸ್ ಇದು ಫುಲ್ಲು ಡಿಸೈನ್ ಕಂಪ್ಲೀಟ್ ಆಯಿತು. ಇದು ನೋಡ್ತಾ ಇರ್ಬೋದು, ಡಿಸೈನ್ ಸ್ಲೀವ್ಸ್ ಫುಲ್ಲು ಇದೇ ಥರ ಬುಟ್ಟ ಬರುತ್ತೆ. ಇದು ಒಂದೊಂದು ಸ್ಲೀವ್ಸ್ ಬಂದ್ಬಿಟ್ಟು ಐವತ್ತು ನಿಮಿಷ ಐವತ್ತು ನಿಮಿಷ ತೋರಿಸ್ತಾ ಇದೆ. ಬಟ್ ಇದು ಐವತ್ತು ನಿಮಿಷ ಟೂ ಅವರ್ಸ್ ಲೆಕ್ಕ ಇದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇದು ಬರೀ ಟೂ ಅವರ್ಸಲ್ಲಿ ಬರೀ ಇದು ಬ್ಯಾಕ್ ಮಾತ್ರನೇ ಕಂಪ್ಲೀಟ್ ಆಗಿರೋದು. ಡಿಸೈನ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ಜಸ್ಟ್ ಇದು ಸ್ಲೀವ್ಸ್ಗಿಂತ ಬ್ಯಾಕ್ ತುಂಬಾ ಟೈಮಿಂಗ್ ಬರ್ತಾ ಇದೆ, ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನು. ಇದೇನೋ ಕ್ಲಾತ್ ಅಂದರು ಅವರು, ಇದರಲ್ಲೇ ತುಂಬ ಕಾಸ್ಟ್ಲಿದು ಕೂಡ ಸಿಗುತ್ತೆ ಅಂತ ಹೇಳಿದ್ರು ಅವರು. ಇದು ಎರಡನೇ ಸ್ಯಾರಿ ನನಗೆ ಬಂದಿರೋದು. ಇನ್ನೊಂದು ಯಾರೋ ನರ್ಸ್ ಅನಿಸುತ್ತೆ, ನಾರಾಯಣ ಹಾಸ್ಪಿಟಲ್ನವರು, ಅವರು ಹಾಕ್ಸ್ಕೊಂಡಿದ್ರು ವರ್ಕ್ ಇದನ್ನು. ಇದು ನೆಕ್ಸ್ಟ್ ನಾನು ಇದೇನೇ ಹಾಕ್ತಿರೋದು, ವೀಡಿಯೋ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಸೊ ಇವಾಗ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಒಂಥರ ಚೆನ್ನಾಗಿದೆ ಗೈಸ್, ನನಗೆ ತುಂಬ ಇಷ್ಟ ಆಯಿತು ಈ ಡಿಸೈನು. ಈ ಡಿಸೈನ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಬೇಕು ಅಂದರೆ ನೀವು ವರ್ಕ್ ಹಾಕ್ಸ್ಕೊಬೋದು, ಇಲ್ಲ ಮಷಿನ್ ಇರೋರು ಡಿಸೈನ್ ಆದ್ರೂ ಪರ್ಚೇಸ್ ಮಾಡ್ಕೊಬೋದು. ಈ ಡಿಸೈನ್ ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ರುಪೀಸ್ ಆಗುತ್ತೆ. ಇನ್ನು ಈ ಡಿಸೈನ್ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಷ್ಟೇ. ಬ್ಯಾಕು ಫ್ರಂಟು ಸೇಮ್ ಇದೇ ನೆಕ್ ವರ್ಕ್ ಬರುತ್ತೆ. ಕ್ಲೀನಾಗೆ ತೋರಿಸ್ತಾ ಇದ್ದೀನಿ, ಬೇಕು ಅಂದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಬೋದು. ಸೊ ಈ ಥರ ಬರುತ್ತೆ. ಇಲ್ಲಿ ಕೆಳಗಡೆ ಬಟರ್ಫ್ಲೈ ಥರ ಬಂದ್ಬಿಟ್ಟು ಮೇಲ್ಗಡೆ ಪುಕ್ಕ ಥರ ಬರುತ್ತೆ. ಈ ಬಟರ್ಫ್ಲೈ ಎಲ್ಲ ಜಸ್ಟ್ ಎಲೆ ಬಂದಿರೋದು, ಬಟ್ ಅದು ಬಟರ್ಫ್ಲೈ ಥರ ಕಾಣಿಸ್ತಾ ಇದೆ ಅಷ್ಟೇ. ಸೊ ಎರಡು ಸ್ಲೀವ್ಸ್ ಕೂಡ ಇದು ಬಂದಿದೆ. ಇವಾಗ ಮೈಸೂರು ಸಿಲ್ಕ್ ಸ್ಯಾರಿನ ಫಿಟ್ ಮಾಡಬೇಕು. ಒಂದು ಬೇಬಿ ಬ್ಲೌಸ್ ಸ್ಟಿಚ್ ಮಾಡಬೇಕಿತ್ತು, ಅದನ್ನು ಸ್ಟಿಚ್ ಮಾಡ್ತಾ ಇದ್ದೀನಿ. ಸ್ಕರ್ಟ್ ಆಲ್ರೆಡಿ ರೆಡಿಯಾಗಿದೆ. ಸೊ ಈ ಇವಾಗ can can ಹಾಕ್ಬಿಟ್ಟು ಸ್ಟಿಚ್ ಮಾಡಿಸ್ ಫುಲ್ಲು ಟ್ರೆಂಡಿಂಗಲ್ಲಿದೆ ಗಾಯ್ಸ್. ನನಗೆ can can ಮೀಟ್ರ್ಗಟ್ಟಲೆ ತೊಗೊಂಡು ಬಂದು ಬಂದು ಸಾಕಾಗ್ಬಿಟ್ಟಿದೆ. ಇಲ್ಲಿ ಒನ್ ಟೈಮ್ ಸಿಕ್ಕರೆ ಇನ್ನೊಂದು ಟೈಮ್ ಸಿಗಲ್ಲ, ಆ ಥರ ಆಗುತ್ತೆ. ಸೊ ಈ ಥರ ಬಂದಿದೆ. ಸ್ಲೀವ್ಸ್ ಬಂದ್ಬಿಟ್ಟು ಈ ಥರ ಬಂದಿದೆ. ಫುಲ್ಲು ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಂಡು ಬ್ಲೌಸ್ನ ಕೊರಿಯರ್ ಮಾಡ್ಬೋದು. ಸೊ ತುಂಬ ಜನ ಕಳಿಸ್ಕೊಡ್ತಾ ಇದ್ದೀರಾ, ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ಇದು ಸ್ಲೀವ್ಸಲ್ಲಿ ಬುಟ್ಟಾಸು ಸ್ವಲ್ಪ ಚಿಕ್ಕದು ಬರಬೇಕಿತ್ತು ಅಂತ ಅನ್ನಿಸ್ತು ನನಗೆ, ಬಟ್ ಇದರಲ್ಲೇ ಸೆಟ್ ಬಂದಿರೋದ್ರಿಂದ ಹಾಕಿದ್ದೀನಿ. ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ತೆಳ್ಳ ಇರೋರಿಗೆ ಸ್ವಲ್ಪ ದೊಡ್ಡದು ಅನಿಸುತ್ತೆ, ಸ್ವಲ್ಪ ದಪ್ಪ ಇರೋರು ಮೀಡಿಯಮ್ ಸೈಜ್ ಇರೋರ್ಗಾದ್ರೆ ಸ್ಲೀವ್ ಫುಲ್ಲು ಕವರ್ ಆಗುತ್ತೆ. ಇದು ತುಂಬಾ ಚೆನ್ನಾಗೇ ಬಂದಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು six hundred rupees. Front back same ಬರುತ್ತೆ, ಇದೇ ಥರನೇ ಸ್ಲೀವ್ ಫುಲ್ಲು ಈ ಥರ ಬುಟ್ಟ ಬರುತ್ತೆ. Six hundred rupees. Machine ನಮ್ಮ ಹತ್ರ ಇದೆ ಅನ್ನೋರು ಡಿಸೈನ್ನ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂತಂದರೆ ವರ್ಕ್ಗೆ ಕಳಿಸಿ ಕೊಡ್ಬೋದು. ಸೊ ಇವಾಗ ಮೈಸೂರು ಸಿಲ್ಕ್ ಸ್ಯಾರಿದು ಫಿಟ್ ಮಾಡ್ತೀನಿ. ತುಂಬ ಜನದ ಕ್ವಶನ್ನು ಸಿಂಕ್ ಆಗಲ್ವಾ, ಸುಕ್ ಬರಲ್ವಾ, ಡ್ಯಾಮೇಜ್ ಆಗಲ್ವಾ ಅಂತ ಹೇಳ್ಬಿಟ್ಟು. ಏನೂ ಆಗಲ್ಲ. ಇದು ಕಾಸ್ಟ್ಲಿ ಸ್ಯಾರಿ ಇದೆ ಹೇಳ್ಬೇಕಂದ್ರೆ ಮೈಸೂರು ಸಿಲ್ಕು. ಇವ್ರು ಯಾವಾಗಲೂ ಆಲ್ಮೋಸ್ಟ್ ತುಂಬ ಮೈಸೂರು ಸಿಲ್ಕ್ ಸ್ಯಾರಿನ ಪರ್ಚೇಸ್ ಮಾಡ್ತಾರೆ ಗಾಯ್ಸ್. ಅಲ್ಲಿ ಪ್ರೈಸ್ ಕೇಳಿದ್ರೆ ನನಗೆ ಶಾಕ್ ಆಗಿಬಿಡ್ಬೇಕು. ನಾನು ಪ್ರೈಸೇ ಹೇಳೋಕೆ ಹೋಗಲ್ಲ ಅವ್ರನ್ನ, ಯಾವಾಗಲೂ ಒಂದು ರೇಂಜ್ ಮೇಲೇ ಹೇಳ್ತಾರೆ ಅವರು. ಸೊ ಅದಕ್ಕೋಸ್ಕರ ಇನ್ನು ಫಿನಿಶಿಂಗ್ ನೋಡ್ತಾ ಇರ್ಬೋದು. ಇದು pure Mysuru silk sari guys. ಅಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಚೆನ್ನಾಗಿದೆ ಸ್ಯಾರಿ. ಸೊ ಬನ್ನಿ ಇವಾಗ ಇದನ್ನ ಫಿಟ್ ಮಾಡಿಬಿಟ್ಟು ರನ್ ಮಾಡೋಣ. ಫಿಟ್ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಫಿಟ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಕಲರ್ ಕಾಂಬಿನೇಷನ್ ಈ ಥರ ಬಂದಿದೆ. ಆಲ್ಮೋಸ್ಟ್ ಯಾವಾಗ ಗ್ರೀನ್ ಕಲರ್ ಕಾಂಬಿನೇಷನ್ನೇ ತೊಗೊಳ್ತಾರೆ ಇವರು. ನಾನು ವರ್ಕ್ ಹಾಕ್ಕೊಟ್ಟಿರೋಂಗೆ ಒಂದು ಏಳೆಂಟು ಸೀರೆ ನಾನೇ ವರ್ಕ್ ಹಾಕ್ಕೊಟ್ಟಿದ್ದೀನಿ. ರೇಷ್ಮೆ ಸೀರೆಗಳು, ಈ ಥರ ಮೈಸೂರು ಸಿಲ್ಕ್ ಸ್ಯಾರಿಗಳೇ ಒಂದು ನಾಲ್ಕೈದು ಹಾಕ್ಕೊಟ್ಟಿದ್ದೀನಿ ಗಾಯ್ಸ್ ಇವರಿಗೆ. ಬರೀ ಇದೇ ಥರ ಕಲರ್ ಕಾಂಬಿನೇಷನಲ್ಲಿನೇ ತೊಗೊಳ್ತಾರೆ ಇವರು, ಅವ್ರವ್ರ ಇಷ್ಟ. ಇದು ಗಿಫ್ಟ್ ಬಂದಿರೋದು ಅಂತ ಹೇಳಿದ್ರು, ಬಟ್ ಚೆನ್ನಾಗಿದೆ. ವರ್ಕು ಸ್ವಲ್ಪ ಗ್ರ್ಯಾಂಡಾಗಿರೋದೇ ಹೇಳಿದ್ದಾರೆ ಗಾಯ್ಸ್. ಇದು ಒನ್ ಅವರ್ ಮೂವತ್ತೈದು ನಿಮಿಷ ತೋರಿಸ್ತಾ ಇದೆ, ಬಟ್ ನನಗೆ ಎರಡು ಎರಡೂವರೆ ಅವರ್ ಮೇಲೆ ಬರುತ್ತೆ. ಬಟ್ ಈ ಮಷಿನ್ ಓಡೋ ಟೈಮಿಂಗ್ಸು ನಮ್ಮ ಕ್ಲಾಕ್ ಟೈಮಿಂಗಿಗೂ ತುಂಬ ಡಿಫ್ರೆನ್ಸ್ ಇದೆ. ಈ ಕ್ಲಾಕ್ ಟೈಮಿಗೂ ಈ ಟೈಮಿಂಗ್ಸು ತುಂಬಾ ಡಿಫ್ರೆನ್ಸ್ ಇದೆ. ಅದರಲ್ಲಿ ಆ ಕ್ಲಾಕಲ್ಲಿ ಬರೋ ನಲ್ವತ್ತು ನಿಮಿಷ ಇದರಲ್ಲಿ ಒಂದು ಅವರಿಗೆ ಸಮ ಆಗುತ್ತೆ. ಸೊ ಅಷ್ಟೇ. ಆಲ್ರೆಡಿ ಕರೆಕ್ಟಾಗಿ ಮೂರು ಗಂಟೆ ಆಗಿದೆ. ಬೆಳಿಗ್ಗೆ ಉಪ್ಪಿಟ್ಟು ಮಾಡಿದ್ದೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಸೊಪ್ಪಿನ ಸಾರು ಮಾಡೋಕೆ ಮಧ್ಯಾಹ್ನಕ್ಕೆ ಅಂತೇಳಿ ಬ್ಲಿಂಕಿಟ್ಟಲ್ಲೇ ಆರ್ಡ್ರ್ ಹಾಕಿದ್ದು ಇದು. ಇಲ್ಲಿ ನಾವು ಇಲ್ಲೇ ತರಕಾರಿ ಅಂಗಡಿಗೆ ಹೋದರೆ ಎಷ್ಟೊಂದು ರೇಟ್ ಹೇಳ್ತಾರೆ, ಬಟ್ ಇಲ್ಲಿ ಏನಾಗಿದೆ ಅಂದರೆ ಬರೀ ಹದಿನೆಂಟು ರೂಪಾಯಿಗೆ ಇದು ಕೊತ್ತಂಬರಿ ಸೊಪ್ಪು ಬಂದಿರೋದು. ಹಂಡ್ರೆಡ್ ಗ್ರಾಮ್ ಇದೆ ಗೈಸ್, ಎಷ್ಟೊಂದಿದೆ. ಇಲ್ಲಿನೂ ಇದೇ ಥರನೇ ಕೊತ್ತಂಬರಿ ಸೊಪ್ಪು ಸಿಗೋದು. ಮತ್ತು ಇದು ಸಬ್ಬಕ್ಕಿ ಸೊಪ್ಪು ಇಷ್ಟಕ್ಕೇ, ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರುತ್ತೆ ಗಾಯ್ಸ್. ಇಷ್ಟಕ್ಕೇ ಒಂದೊಂದು ಇಪ್ಪತ್ತು ಇಪ್ಪತ್ತೈದು ರೂಪಾಯಿ ಹೇಳ್ತಾರೆ. ಸೊ ಇದು ಸೇಮ್ ಹದಿನೆಂಟು ರೂಪಾಯಿಗೇ ಸಿಕ್ಕಿರೋದು.
ಮತ್ತು ಇದು ಮೆಂತ್ಯ ಸೊಪ್ಪು. ಇದು ಆ್ಯಕ್ಚುಲಿ ಇದು ಸ್ವಲ್ಪ ಫ್ರೆಶ್ ಆಗಾದ್ರೂ ಇದೆ ಹೇಳ್ಬೇಕಂತಂದರೆ. ಬಟ್ ಇಲ್ಲಿ ಸಿಗೋದು ನಾವು ಸಂಜೆ ಟೈಮಲ್ಲಿ ಜಾಸ್ತಿ ಹೋಗೋದು, ನಾನು ಅಷ್ಟೊತ್ತಿಗೆಲ್ಲ ಖಾಲಿ ಆಗಿಬಿಟ್ಟಿರುತ್ತೆ. ಇದು ಟ್ವೆಂಟಿ ರುಪೀಸು ಮೆಂತೆ. ಮತ್ತು ಪಾಲಕ್ಕು ಸೇಮ್ ಇದು ಕೂಡ ಒನ್ ಫಿಫ್ಟಿ ಗ್ರಾಮೇನೋ ಇತ್ತು ಅದರಲ್ಲಿ. ಸೇಮ್ ಇದು ಕೂಡ ಸೇಮ್ ಹದಿನೆಂಟು ರೂಪಾಯಿಗೇ ಸಿಕ್ಕಿರೋದು ಇದು. ಅದು ಬಿಟ್ಟರೆ ಇದೆರಡು ಸ್ನ್ಯಾಕ್ಸ್ ಐಟಮ್ ತರಿಸಿದ್ದೆ ಅಷ್ಟೇ. ಸೊ ಇಷ್ಟಕ್ಕೇ ನನಗೆ ಬರೇ ನೂರ ಅರವತ್ತು ರೂಪಾಯಿ ಅಷ್ಟೇ ಆಗಿರೋದು. ವರ್ತ್ ಅನ್ನಿಸ್ತು ನನಗೇನೋ. ಬಟ್ ಒಂದ್ಸಲ ನಿನ್ನೆನೋ ಸ್ವಲ್ಪ ತರಕಾರಿ ತರಿಸಿದ್ದೆ ಮೊನ್ನೆ, ಅದಾದ್ರೂ ಅಷ್ಟೇ ಬರೀ ಒನ್ ಒನ್ not ತ್ರೀಗೇನೋ ಕ್ಯಾರೆಟು ಮತ್ತು ಬೀನ್ಸು ಶುಂಠಿ ಎಲ್ಲನೂ ಕೊಟ್ಟಿದ್ದರು. ಬಟ್ ಒಂದೊಂದ್ಸಲ ಆಫರ್ ಬಿಟ್ಟಿರ್ತಾರೆ ಅಂತ ಅನಿಸುತ್ತೆ. ಯಾಕಂದರೆ ಅದನ್ನೇ ಕ್ಯಾರೆಟು ಸೇಮ್ ಗ್ರಾಮಲ್ಲಿ ಇವಾಗ ಚೆಕ್ ಮಾಡಿದ್ರೆ ಆಲ್ರೆಡಿ ತರ್ಟಿ ರುಪೀಸ್ ಎಬೋನೋ ಇದೆ. ಬಟ್ ಇದು ವರ್ತ್ ಅನ್ನಿಸ್ತು ನನಗೆ, ಚೆನ್ನಾಗಿದೆ ಸೊಪ್ಪೆಲ್ಲನೂ. ಸೊ ಈಗ ಹೋಗ್ಬಿಟ್ಟು ಚಿನ್ನಿಮನ್ ಕರ್ಕೊಂಡು ಬರಬೇಕು. ಇದು ಹೇಳಿದ್ನೆಲ್ಲ ಫಿಟ್ ಆದಮೇಲೆ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಅಲ್ಲೇ ರನ್ ಆಗ್ತಾ ಇದೆ. ಸೊ ಇದು ಇನ್ನೂ ಫಾರ್ಟಿ ಫೈವ್ ಅಂದರೆ ಇನ್ನು ಒಂದು ಒಂದು ಕಾಲ್ ಅವರ್ ಬರುತ್ತೆ. ಇವಾಗ ಫಾರ್ಟಿ ಫೈವ್ ಮಿನಿಟ್ಸ್ ಇದೆ. ಸೊ ಇದು ಇಂದು ಇನ್ನೂ ಫೈನಲಿ ಕಂಪ್ಲೀಟ್ ಆಯಿತು. ಇದನ್ನು ಆಫ್ ಮಾಡ್ಕೊಂಡು ಹೋಗ್ಬಿಡ್ತೀನಿ. ಇದೇನು ಗೊತ್ತಾ, ಇದು ಹಳೆ ಮ ಇದು ಹೊಸ ಮಷಿನ್ ನಾವು ತೊಗೊಂಡಾಗ ಆಫ್ ಮಾಡಿ ಆನ್ ಮಾಡಿದ್ರೆ ಒಂದು ಟೂ ಮಿನಿಟ್ಸ್ ತಗೊಳ್ತಾ ಇತ್ತು. ಇದು around three to four minutes ತೊಗೊಳುತ್ತೆ. ಇವಾಗ ಆಫ್ ಆಗಿದೆಯಾ, ಆನ್ ಆಗೋದಕ್ಕೇ ತ್ರೀ ಟು ಫೋರ್ ಮಿನಿಟ್ಸ್ ತೊಗೊಳ್ತಾ ಇದೆ. ಇದು ಇವಾಗ ಏನಿಲ್ಲ, ಚಟ್ ಅನ್ನಂಗೆ ಆಫ್ ಆ್ಯಂಡ್ ಆನ್ ಮಾಡಿದ ತಕ್ಷಣ ಹಂಗೆ ಕರೆಕ್ಟಾಗಿ ಹಂಗೆ ಆನ್ ಆಗಿಬಿಡುತ್ತೆ. ಬಟ್ ಇದು ಅಷ್ಟು ಅಷ್ಟು ಬೇಗ ಆನ್ ಆಗಲ್ಲ. ಇದು ಕೂಡ ಹೊಸ ಮಷಿನ್ ತೊಗೊಂಡಾಗ ಸೇಮ್ ಹಾಗೇನೆ ಆಗ್ತಾ ಇದ್ದಿದ್ದು. ಇದು ಸ್ವಲ್ಪ ಹೊಸ ಮಷಿನ್ ಅಲ್ವಾ, ಸ್ವಲ್ಪ ಹಳೆ ಮಷಿನ್ ಆಗೋವರೆಗೂ ಸ್ವಲ್ಪ ಹಂಗೆ ಅಂದ್ಕೊಂಡು ಸ್ವಲ್ಪ starting trouble. So design full complete ಆಗಿದೆ ಗಾಯ್ಸ್. ನನಗೆ ಡಿಸೈನ್ ಇದು ಇದರಲ್ಲಿ ಡೈರೆಕ್ಟಾಗಿ ನೋಡಲಿಕ್ಕೆ ಸ್ವಲ್ಪ ಡಲ್ ಹೊಡೆಯುತ್ತೆ, ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನನಗೆ ತುಂಬಾ ಚೆನ್ನಾಗಿದೆ. ಡೈರೆಕ್ಟಾಗಿ ನೋಡೋಕ್ಕಾದ್ರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಬಟ್ ಕಲರ್ ಕಾಂಬಿನೇಷನಲ್ಲಿ ಬುಟ್ಟಾಸ್ ಬಂದಿದೆಯಲ್ಲ, ಸೊ ಅಲ್ಲಿ ಸ್ವಲ್ಪ ಮಿಕ್ಸ್ ಆಗುತ್ತೆ. ಈ ಥರ ಬುಟ್ಟಾಸ್ ಬಂದಾಗ, ಇಲ್ಲಿ ಈ ಥರ ಗ್ರೀನ್ ಗ್ರೀನ್ ಬಂದಾಗ ಸ್ವಲ್ಪ ಮಿಸ್ ಮ್ಯಾಚ್ ಆಗೋ ಥರ ಅನಿಸುತ್ತೆ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ. ಫುಲ್ಲು ಡಿಸೈನ್ ಈ ಥರ ಬಂದಿದೆ ಗಾಯ್ಸ್. ಸೊ ಈಗ ಬನ್ನಿ, ಒಂದು ಬೇಬಿದು ಬ್ಲೌಸು ಸ್ಟಿಚ್ ಮಾಡ್ತಾ ಇದ್ದೆ. ಇದನ್ನು ಇವಾಗ ಹೀಗೆ ಸ್ಟಾಪ್ ಮಾಡಿಬಿಟ್ಟು ಚಿನ್ನಿಮನ ಕರ್ಕೊಂಡು ಬರೋಕ್ಕೆ ಹೋಗಬೇಕು. ಸ್ವಲ್ಪ ಮೂರು ಗಂಟೆಗೆ ಬಿಡುತ್ತೆ, ಒಂದು ಮೂರು ಮೂರು ಕಾಲಂಗೆ ಹೋಗ್ತೀನಿ ನಾನು. ಅಲ್ಲಿ ಆಟ ಸಾಮಾನುಗಳೆಲ್ಲ ಮಕ್ಳ ಜೊತೆ ಆಟ ಆಡ್ಕೊಂಡಿರಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ನಾನೇ ಲೇಟಾಗಿ ಹೋಗ್ತೀನಿ ಅಷ್ಟೇ. ಸೊ ಇದನ್ನು ಮನೆಗೆ ತೊಗೊಂಡು ಹೋಗ್ಬೇಕು. ಅವಳನ್ನ ಕರ್ಕೊಂಡು ಬಂದು ಆದಮೇಲೆ ಮನೆಗೆ ತೊಗೊಂಡು ಹೋಗ್ತೀನಿ. ಇದು ನೋಡೋಣ ಎಷ್ಟೊತ್ತು ರನ್ ಆಗುತ್ತೆ, ರನ್ ಆಗಲಿ. ದಾರ ಏನಾದರೂ ಖಾಲಿ ಆದರೆ ಸ್ಟಾಪ್ ಆಗುತ್ತೆ, ಬಾಬಿನ ದಾರ. ಇಲ್ಲ ದಾರ ಕಟ್ಟಾದರೆ ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ ಅಷ್ಟೇ. ಸೊ ಈಗ ಕರ್ಕೊಂಡು ಹೋಗ್ಬಿಡ್ತೀನಿ, ಕರ್ಕೊಂಡು ಬರಬೇಕು.
ಸೊ ನಾನು ಇದು ಫುಲ್ ಡಿಸೈನ್ ಕಂಪ್ಲೀಟ್ ಆಗಲಿ, ನಾನು ಆಮೇಲೆ ಸಿಗ್ತೀನಿ. Hi, welcome back. ಇವಾಗ ಸದ್ಯಕ್ಕೆ ಏಳುವರೆ ಆಗಿದೆ. ಸೊ ಇವಾಗ ಡೆವಿಲ್ ಮೂವಿಗೆ ಹೋಗ್ತಾ ಇದ್ದೀವಿ. ಅಷ್ಟಕ್ಕೆ ನಾನು ಸ್ಟಾಪ್ ಮಾಡಿದೆ, ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸ್ಲೀವ್ಸ್ ಮಾತ್ರ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ ಅಷ್ಟೇ. ಇನ್ನು ಫ್ರಂಟು ಬ್ಯಾಕು ಹಾಕಬೇಕು. ಫ್ರಂಟು ಬ್ಯಾಕು ಹಾಕ್ಬಿಟ್ಟು ಗ್ರೀನ್ ಕಲರ್ ನಾನೇನು ಮೈಸೂರು ಸಿಲ್ಕ್ ಸ್ಯಾರಿ ಹಾಕಿದ್ನಲ್ಲ ಅದು. ಸೊ ಸಡನ್ನಾಗಿ ಮೂವಿ ಟಿಕೆಟ್ ಬುಕ್ ಆಗಿದೆ ಅಂತ ಹೇಳಿದರು ನವೀನ್ ಅವರು. ಸೊ ಇವಾಗ ಬುಕ್ ಆಗಿರೋದನ್ನ ಕ್ಯಾನ್ಸಲ್ ಮಾಡೋಕ್ಕೂ ಆಗಲ್ಲ. ಸೊ ಅವ್ರಿಗೆ ಬೆಳಗ್ಗೆ ಎಷ್ಟೊತ್ತಾದ್ರೂ ಎಂಟು ಗಂಟೆ ವರ್ಷದೊಳಗಡೆ ಆ ಬ್ಲೌಸ್ನ ಅವ್ರಿಗೆ ಮುಟ್ಟಿಸ್ಬಿಟ್ರೆ ಸಾಕು. ಯಾಕಂದರೆ ಆಲ್ರೆಡಿ ಕೊಟ್ಟು ಒಂದು ವೀಕ್ ಆಯ್ತಾ ಬಂತವರು. ಬಟ್ ಅವ್ರು ಇವಾಗ ಹೇಳ್ತಾ ಇದ್ದಾರೆ ಫಂಕ್ಷನ್ ಇದೆ ಹೋಗಬೇಕು ನಾನು ಅಂತ ಹೇಳ್ಬಿಟ್ಟು. ಏನು ನಿಶ್ಚಿತ ತೋರಿಸ್ಬೇಕಾ? ಸರಿ ಆಯ್ತು ತೋರಿಸ್. ನಿನ್ನೆ ತೋರಿಸ್ಬೇಕಾ? ಹಾಂ ತೋರಿಸ್ಬೇಕಾ? ಹ್ಞೂ ಅವಳೇನೋ ಹೇಳ್ತಾಳೆ ಗಾಯ್ಸ್, ನನಗೆ ಅರ್ಥ ಆಗ್ತಿಲ್ಲ. ಸೊ ಹೋಗ್ತೀನಿ ಮೂವಿಗೆ, ಹೋಗಿ ಬಂದಮೇಲೆ ಹೇಳ್ತೀನಿ ಮೂವಿ ಹೆಂಗಿತ್ತು ಅಂತ ಹೇಳ್ಬಿಟ್ಟು. ಸುಮಾರು ಜನ ಮೂವಿ ಚೆನ್ನಾಗಿಲ್ಲ, ಬರೇ ಬಿಲ್ಡಪ್ಪೇ ಜಾಸ್ತಿ ಆಯಿತು ಅಂತ ಅದು ಇದು ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಮೂವಿಗೆ ಹೋಗಿ ಬಂದಮೇಲೆ ಹೇಳ್ತೀನಿ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು.
ನಿನ್ ದೊಡ್ಡ ಫೋನ್ ತಗೊಂಡು.
ಹ್ಞೂ ಡೆವಿಲ್ ಮೂವಿದೇ ಇರ್ಬೇಕು ಹೇಳು. ಇಲ್ಲೇ.
ಹೂವಿನ ಅಮ್ಮ ಎಲ್ಲಿದೆ? ಅಮ್ಮ ಎಲ್ಲಿದೆ?
ವಾ ಮೂವಿ ಮಾತ್ರ ಯಾರಿಗೆ ಹೆಂಗೆ ಅನ್ನಿಸ್ತೋ ಗೊತ್ತಿಲ್ಲ ಗಾಯ್ಸ್. ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ನಮ್ಮ ಮನೆಯವ್ರು ನನಗೆ ಅರ್ಥನೇ ಆಗಲಿಲ್ಲ ಅಂತಂದರು. ಸೊ ಅರ್ಥ ಆಗದಿರೋರು ಹೋಗ್ಬಿಟ್ಟು ಇನ್ನೊಂದ್ಸಲ ನೋಡಿ, ಚೆನ್ನಾಗಿದೆ ಮೂವಿ. ಇನ್ನು ಯಾರೆಲ್ಲ ಹೋಗ್ಬಿಟ್ಟು ಮೂವಿ ನೋಡಿಲ್ಲ ಹೋಗ್ಬಿಟ್ಟು ನೋಡಿ, ಮೂವಿ ಅಂತೂ ಸಖತ್ತಾಗಿದೆ. ಬಟ್ ಲಾಸ್ಟಿಗೆ ಒಂದು ಟ್ವಿಸ್ಟ್ ಕೊಟ್ಟಿದ್ದಾರೆ, ಅದೇನೋ ನೆಕ್ಸ್ಟ್ ಮೂವಿ ಮಾಡೋಕ್ಕಂತ ಕೊಟ್ಟರೋ ಏನೋ ಗೊತ್ತಿಲ್ಲ. ಬಟ್ ಬೇಗ ಹೊರಗಡೆ ಬಂದು ಹುಷಾರಾಗ್ಬಿಟ್ಟು ಶೂಟಿಂಗ್ ಸ್ಟಾರ್ಟ್ ಮಾಡೋ ಹಾಗಾಗಲಿ. ಎಲ್ಲರೂ ತಪ್ಪು ಮಾಡ್ತಾರೆ, ಯಾರ ಜೀವನದಲ್ಲಿ ಯಾರೂ ತಪ್ಪು ಮಾಡದೆ ಇರೋ ಥರ ಏನೂ ಇರೋದಿಲ್ಲ. ನೋಡೋಣ ಹೆಂಗಾಗುತ್ತೋ, ದೇವರು ಹೆಂಗೆ ಕರ್ಕೊಂಡು ಹೋಗ್ತಾನೋ ಅದೇ ದಾರಿಲೇ ನಡಿಬೇಕಾಗುತ್ತೆ. ಸೊ ಬೇಗ ಹೊರಗಡೆ ಬರೋ ಥರ ಆಗಲಿ ಅಷ್ಟೇ. ಅದಾದಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ವಿ. ಸೊ ಆಲ್ಮೋಸ್ಟ್ ಸಂಡೇ ಸಂಡೇ ಒಂದು ಎರಡು ಅವರ್ ಅಂತೂ ಹಿಂಗೆ ಹೊರಗಡೆ ಹೋಗಿ ಬಂದೇ ಬರ್ತೀವಿ ಈವ್ನಿಂಗ್ ಟೈಮು. ಬಟ್ ಸ್ವಲ್ಪ ಲೇಟಾಗಿತ್ತು. ಚಿನ್ನಿಮನ ಓದು ಹಿಂದಿನ ಸಂಡೇ ಇಲ್ಲಿ ಕರ್ಕೊಂಬಂದಿದ್ವಿ. ಬಟ್ ಇದಿನ್ನೂ ಸ್ಟಾಲು ಹಾಗೇ ಇತ್ತು. ಆನೇಕಲ್ ರೋಡಲ್ಲಿ, ಚಂದಾಪುರದಲ್ಲಿ ಆನೇಕಲ್ ರೋಡಲ್ಲಿ ಇದನ್ನು ಹಾಕಿದ್ದಾರೆ. ಎಲ್ಲ ಸ್ವಲ್ಪ ಕಾಸ್ಟ್ಲಿನೇ ಅಂತ ಅನ್ನಿಸ್ತು. ಆ ಪರ್ಸ್ಗಳು six hundred, seven hundred, eight hundred hand made ಅಂತ ಹೇಳ್ತಾಯಿದ್ರು. ಹ್ಯಾಂಡ್ ಮೇಡೇ, ಬಟ್ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಯಾರೂ ಪರ್ಚೇಸ್ ಮಾಡ್ತಾ ಇರಲಿಲ್ಲ, ಎಲ್ಲರೂ ಜಸ್ಟ್ ನೋಡ್ಕೊತಾ ಹೋಗ್ತಿದ್ರು ಅಷ್ಟೇ. ಅಲ್ಲಿ ಪಕ್ಕದಲ್ಲೇ ಮ್ಯಾಟ್ರಸ್ಗಳು ಇಟ್ಟಿದ್ರು, ಅವ್ನು ಮಾತ್ರ ಸ್ವಲ್ಪ ಸೇಲ್ ಆಗ್ತಾಯಿತ್ತು. ಎಲ್ಲ ಪರ್ಸ್ಗಳಾದ್ರೂ ಅಷ್ಟೇ. ಇದು ನಾನು ತೋರಿಸ್ತಿರೋದು ಏನಿದೆ ಅದು ಸ್ಟೋನಿಂದ ಮಾಡಿರೋವಂಥದ್ದು, ಒಂದೇ ಕಲ್ಲಲ್ಲೇ ಆ ಥರ ಕಟ್ಟಿದ್ದಾರೆ. ಮತ್ತು ಇದು ಪ್ಯೂರು ಕಾಟನ್ನು ಕುರ್ತಿಗಳು ಅದೆಲ್ಲ ಇಟ್ಟಿದ್ರು. ಒಂದು ಟಾಪೇ five fifty, six hundred, seven hundred ಹೇಳ್ತಾಯಿದ್ರು. ಯಾವುದೂ ಅದರೊಳಗಡೆ ಯಾವುದೂ ಇಲ್ಲವೇ ಇಲ್ಲ ಟಾಪ್ಸ್ಗಳು. ಬಟ್ ಎಲ್ಲನೂ ಸಹ five hundred, six hundred, seven hundred ಈ ಥರ ಹೇಳ್ತಾಯಿದ್ರು. ಬಟ್ಟೆಗಳೇನು ಅಷ್ಟೊಂದು ಸೇಲ್ ಆಗ್ತಾ ಇರಲಿಲ್ಲ. ಮತ್ತು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಈ ಫ್ಯಾನ್ಸಿದು ಜ್ಯುವೆಲರಿ, ವಾಚ್ಗಳು, ಮತ್ತು ಚಿಕ್ಕ ಮಕ್ಕಳಿಗೆ A B C D books, rhymes books, ಮತ್ತು ಇತ್ತೀಚೆಗೆ ಇನ್ನೂ ಸ್ಟಾರ್ಟಿಂಗ್ ಮಾಡ್ತಾ ಇರೋರು ಕಲಿಕೆಗೆ ಆ ಥರದ್ದೆಲ್ಲನೂ ಸಹ ಸುಮಾರು ಇಟ್ಟಿದ್ದರು. ಅದಾದಮೇಲೆ ಚಿನ್ನಿಮಗೆ ಒಂದೆರಡು ಮೂರು ಗೇಮ್ ಆಡಿಸ್ಕೊಂಡು ಸೀದಾ ಮನೆಗೆ ಬಂದ್ವಿ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಬಾಯ್ ಬಾಯ್.